ಹೋಗಿ ಅಲ್ಲ, ಇದಕ್ಕೆ ಇದಕ್ಕೊಬ್ರನಾ?
ಬೈಟ್ ತಗೋಬೋದು ಆಯ್ತಾ?
ಹತ್ರ ಬರ್ರಿ ಎಸ್ ಪಿ ಸರ್ಕಲ್ಗೆ.
ಅಲ್ಲಿ ಹಿಂಗೆ
ಓಪನ್ ಬೈಟ್ ತೊಗೊಂಡಿನಿ. ಹಾಂ, ಹಾಕಂದ್ರೆ ಎಲ್ಲರಿಗೆ, ನಮ್ಮ ಸರ್ಗೆ, ಓಕೆ ಸರ್ಗೆ, ಅಂಬರೀಷ್ ಸರ್ಗೆ.
ಬೇಡ ಬಿಡಿ ಸರ್.
ಆಟೋ ಕಳ್ಸಲ್ಲ
ಹ್ಞೂ
ಯಾರ್ದು? ಹಾಂ, ಆಟೋದಾಗ ಹೋಗ್ತೀಯಾ?
ಮತ್ತೆ ದುಡ್ಡು ತಾನಾಗೆ ಮತ್ತೆ ಹೇಳ್ಬಿಟ್ಟು ಹೇಳಂಗಿರ್ತೀರಿ ನೀವು.
ಏ ಹೇಳ್ತೀನಿ, ನಿನ್ನ ಹೆಸರು ಹೇಳಿದ್ರೆ ಈಗ ರಾಜು, ಸೆಕ್ಯೂರಿಟಿ ರಾಜು.
ನಾನು ಮತ್ತೆ ಬರ್ತೀನಿ ಮಂಗಳವಾರ.
ಹ್ಞೂ ಆಯ್ತು, ನಾವೇ ಇರ್ತೀವಿ, ಬಾ ಇಲ್ಲೇ.
ನಿಮ್ಮ ಹೆಸರೇನು ಸರ್?
ಹಾಂ, ಸಿದ್ದೇಶ್ ಅಂತ ನನ್ನ ಹೆಸರು.
ನಿಜ ಸರ್?
ಇದನ ಹಿಂದ
ಏನು ಸರ್ ನಿಮ್ಮ ಹೆಸರು
ಹೇಳ್ಬೇಕಲ್ಲ ಅಣ್ಣ, ನೀನು ಅಷ್ಟು ದೂರದಿಂದ ಬಂದು.
ಹೇಳಿ ಸರ್. ನಿಮ್ಮ ಹೆಸರು ಸರ್? ಎರಡು ಸಾವಿರದ ಹದಿನೆಂಟರಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಟ್ಟದಕ್ಕೆ ಈ ಫೈಲ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಅವ್ರು ತುಂಬ ಒಳ್ಳೆಯವರು, ಆದರೆ ನಂಗೆ ಗೊತ್ತಿಲ್ಲ ಅದು ಏನೋ ನಂಗೆ ಗೊತ್ತಿಲ್ಲ ಅವ್ರ ಬಗ್ಗೆ.
ಹ್ಞೂ
ಅಂತೇಳಿ.
ಹೇಳಿ ಹೇಳಿ, ನೀರು ತರಕ್ಕೆ ಹೇಳಿ, ಬರ್ತಾರೆ. ನೀ ಅಷ್ಟು ಬ್ಯಾಗ್ ಯಾಕೆ ತೊಗೊಂಬ ಅಷ್ಟು ದೊಡ್ಡದು?
ನಾನು
ಹಾಂ, ಬ್ಯಾಗ್ ಎಷ್ಟು?
ಏನು ಸರ್ ಬನ್ನ ಸರ್?
ಅಣ್ಣ, ಯಾರು ನೋಡಕ್ ಬಂದೆ ಅಣ್ಣ ಇಲ್ಲಿ?
ನಾನು darshan ನೋಡಕ್ಕೆ ಬಂದಿನಪ್ಪ, ನಿನಗೆ ಯಾಕಪ್ಪ? ಏ ಮಾರಾಯ,
ಅವ್ರನಿಂದ ಬಂದ್ರಿ
ನಾನು ಕೋಳೂರು ಕೇಸ ನೋಡ್ದು ನೋಡ್ದು ಬೆನೀರ್ತೀನಿ. Thanks.
ಹಿಂಗೆ ಹಿಂಗೆ ಹೋಗು, ನಾನು ಬಿಟ್ಟು ಬರಲ್ಲ ಹೋಗಿ. ಅಲ್ಲ, ಇದಕ್ಕೆ ಹೋಗ್ಬ ಇದಕ್ಕೆ ಹೋಗ್ಬಿಡೋಣ.
ಬೈಟ್ ತಗೋಬೋದು ಆಯ್ತಾ?
ಹತ್ರ ಬರ್ರಿ ಎಸ್ ಪಿ ಸರ್ಕಲ್ಗೆ.
ಅಲ್ಲಿ ಹಿಂಗೆ
ಓಪನ್ ಬೈಟ್ ತೊಗೊಂಡಿನಿ. ಹಾಂ, ಹಾಕಂದ್ರೆ ಎಲ್ಲರಿಗೆ, ನಮ್ಮ ಸರ್ಗೆ, ಓಕೆ ಸರ್ಗೆ, ಅಂಬರೀಷ್ ಸರ್ಗೆ.
ಆಟೋ ಕಳ್ಸಲ್ಲ
ಹ್ಞೂ
ಯಾರ್ದು? ಹಾಂ, ಆಟೋದಾಗ ಹೋಗ್ತೀಯಾ?
ಮತ್ತೆ ದುಡ್ಡು ತಾನಾಗೆ ಮತ್ತೆ ಹೇಳ್ಬಿಟ್ಟು ಹೇಳಂಗಿರ್ತೀರಿ ನೀವು.
ಏ ಹೇಳ್ತೀನಿ, ನಿನ್ನ ಹೆಸರು ಹೇಳಿದ್ರೆ ಈಗ ರಾಜು, ಸೆಕ್ಯೂರಿಟಿ ರಾಜು.
ನಾನು ಮತ್ತೆ ಬರ್ತೀನಿ ಮಂಗಳವಾರ.
ಹ್ಞೂ ಆಯ್ತು, ನಾವೇ ಇರ್ತೀವಿ, ಬಾ ಇಲ್ಲೇ.
ನಿಮ್ಮ ಹೆಸರೇನು ಸರ್?
ಹಾಂ, ಸಿದ್ದೇಶ್ ಅಂತ ನನ್ನ ಹೆಸರು.
ನಿಜ ಸರ್?
ಇದನ ಹಿಂದ.
ಏನು ಸರ್ ನಿಮ್ಮ ಹೆಸರು
ಹೇಳ್ಬೇಕಲ್ಲ ಅಣ್ಣ, ನೀನು ಅಷ್ಟು ದೂರದಿಂದ ಬಂದು.
ಹೇಳಿ ಸರ್. ನಿಮ್ಮ ಹೆಸರು ಸರ್? ಎರಡು ಸಾವಿರದ ಹದಿನೆಂಟರಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಟ್ಟದಕ್ಕೆ ಈ ಫೈಲ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಅವ್ರು ತುಂಬ ಒಳ್ಳೆಯವರು, ಆದರೆ ನಂಗೆ ಗೊತ್ತಿಲ್ಲ ಅದು ಏನೋ ನಂಗೆ ಗೊತ್ತಿಲ್ಲ ಅವ್ರ ಬಗ್ಗೆ.
ಹ್ಞೂ
ಅಂತೇಳಿ.
ಹೇಳಿ ಹೇಳಿ, ನೀರು ತರಕ್ಕೆ ಹೇಳಿ, ಬರ್ತಾರೆ. ನೀ ಅಷ್ಟು ಬ್ಯಾಗ್ ಯಾಕೆ ತೊಗೊಂಬ ಅಷ್ಟು ದೊಡ್ಡದು?
ನಾನು
ಹಾಂ, ಬ್ಯಾಗ್ ಎಷ್ಟು?
ಏನು ಸರ್ ಬನ್ನ ಸರ್?
ಅಣ್ಣ? ಯಾರು ನೋಡಕ್ ಬಂದೆ ಅಣ್ಣ ಇಲ್ಲಿ?
ನಾನು darshan ನೋಡಕ್ಕೆ ಬಂದಿನಪ್ಪ, ನಿನಗೆ ಯಾಕಪ್ಪ? ಏ ಮಾರಾಯ,
ಅವ್ರನಿಂದ ಬಂದ್ರಿ?
ನಾನು ಕೋಳೂರು ಕೇಸ ನೋಡ್ದು ನೋಡ್ದು ಬೆನೀರ್ತೀನಿ.